ಶಿಡ್ಲಘಟ್ಟದಲ್ಲಿ “ವೋಟ್ ಚೋರ್ ಗದ್ದಿ ಛೋಡ್" ಅಭಿಯಾನಕ್ಕೆ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಚಾಲನೆ. ಶಿಡ್ಲಘಟ್ಟ ನಗರದಲ್ಲಿನ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೈಗೊಳ್ಳಲಾದ “ವೋಟ್ ಚೋರ್ ಗದ್ದಿ ಛೋಡ್" ಸಹಿ ಸಂಗ್ರಹ ಅಭಿಯಾನಕ್ಕೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸಂಯೋಜಕ ರಾಜೀವ್ ಗೌಡ ಅವರು ಭಾನುವಾರ ಚಾಲನೆ ನೀಡಿದರು. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಿಂದ ಸಾರಿಗೆ ಬಸ್ ನಿಲ್ದಾಣದವರೆಗೆ ಮೆರವಣಿಗೆ ರೂಪದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿ ವಿರುದ್ಧ ಘೋಷಣೆಗಳನ್ನು ಕೂಗಲಾಯಿತು. ಕಾಂಗ್ರೆಸ್ ಭವನದಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದ್ದರು. ಕಾಂಗ್ರೆಸ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಅವರು ವಿಶೇಷ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕರ್ತರಿಗೆ ಉತ್ಸಾಹ ತುಂಬಿದರು. ಈ ವೇಳೆ ಮಾತನಾಡಿದ ಅವರು, ಬಿಹಾರ ರಾಜ್ಯದಲ್ಲಿ ಚುನಾವಣೆ ಸಂಹಿತೆ ಜಾರಿಯಾಗುವ ಮುನ್ನವೇ ಕೇಂದ್ರ ಸರ್ಕಾರವು 1 ಕೋಟಿ 25 ಲಕ್ಷ ಕುಟುಂಬಗಳಿಗೆ ನೇರ ಹಣ ವರ್ಗಾವಣೆ ಮಾಡಿ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಧಕ್ಕೆ ತಂದಿದೆ ಎಂದು ಗಂಭೀರ ಆರೋಪ ಮಾಡಿದರು. ಇನ್ನು ಕಾಂಗ್ರೆಸ್ ಸರ್ಕಾರ ಜನರ ಆಶೀರ್ವಾದದ ಬಲದಿಂದ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದೆ. ಆದರೆ ಕೇಂದ್ರ ಸರ್ಕಾರ ಚುನಾವಣೆಗೆ ಮುನ್ನ ಹಣ ಹಂಚಾಟಕ್ಕೆ ಇಳಿದು ಮತ ಖರೀದಿಸುವಂತಾಗಿದೆ ಎಂದು ಟೀಕಿಸಿದರು. ಇನ್ನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಸಂಘಟನೆಯನ್ನು ಮತ್ತಷ್ಟು ಬಲಪಡಿಸುವ ಅಗತ್ಯವಿದೆ ಎಂದು ಸಚಿವರು ಅಭಿಪ್ರಾಯಪಟ್ಟರು. “ವೋಟ್ ಚೋರ್ ಗದ್ದಿ ಛೋಡ್" ಅಭಿಯಾನದಡಿ 1.5 ಲಕ್ಷಕ್ಕೂ ಹೆಚ್ಚು ಸಹಿಗಳನ್ನು ಸಂಗ್ರಹಿಸಬೇಕೆಂದು ಕಾರ್ಯಕರ್ತರಿಗೆ ಕರೆ ನೀಡಿದ ಅವರು, ಯುವ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಸ್ವಸಹಾಯ ಗುಂಪುಗಳು ಹಾಗೂ ಎಲ್ಲ ಸಮಾಜದ ವರ್ಗಗಳು ಅಭಿಯಾನದಲ್ಲಿ ಭಾಗವಹಿಸಬೇಕೆಂದು ಸೂಚಿಸಿದರು. ಇನ್ನು 2028ರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪುನಃ ಅಧಿಕಾರಕ್ಕೆ ಬರಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಬೂತ್ ಮಟ್ಟದಲ್ಲಿ 15ರಿಂದ 20 ಸದಸ್ಯರ ಬಲಿಷ್ಠ ಸಮಿತಿಗಳನ್ನು ರಚಿಸಿ ಮಹಿಳೆಯರು, ಯುವಕರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳಿಗೆ ಸಮಾನ ಪ್ರಾತಿನಿಧ್ಯ ಕಲ್ಪಿಸಬೇಕೆಂದು ಸಲಹೆ ನೀಡಿದರು. ಇನ್ನು ರಾಜೀವ್ ಗೌಡರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿಕೊಂಡರು. ಇನ್ನು ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ಮಾತನಾಡಿ, ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ನ ಬಲ ಅಚಲವಾಗಿದ್ದು, ಇಲ್ಲಿ ಕಾಂಗ್ರೆಸ್ ಮತ ಕಡಿಮೆಯಾಗುವ ಪ್ರಶ್ನೆಯೇ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಎಲ್ಲ ಸಮುದಾಯಗಳ ಪರವಾಗಿ ನಿಂತಿರುವ ಏಕೈಕ ಪಕ್ಷ ಕಾಂಗ್ರೆಸ್. ರಾಹುಲ್ ಗಾಂಧಿಯವರ ಹೋರಾಟ ದೇಶದ ಪ್ರಜಾಪ್ರಭುತ್ವದ ರಕ್ಷಣೆಗೆ ನಿದರ್ಶನ ಎಂದು ಹೇಳಿದರು. ಇನ್ನು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯನ್ನು ಅಪವಿತ್ರ ಮೈತ್ರಿ ಎಂದು ಬಣ್ಣಿಸಿದ ಅವರು, ಅಧಿಕಾರಿಗಳನ್ನು ತಮ್ಮ ನಿಯಂತ್ರಣಕ್ಕೆ ಪಡೆದು ಮತಚೋರಿ ಮಾಡಲು ಪ್ರಯತ್ನಿಸಲಾಗುತ್ತಿದೆ ಎಂದು ಗಂಭೀರ ಆರೋಪ ಹೊರಿಸಿದರು. ಕ್ಷೇತ್ರದ ಭಕ್ತರಹಳ್ಳಿ ಹಿಂದಿನ ಪಂಚಾಯಿತಿ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ಗಳನ್ನು ಜೆರಾಕ್ಸ್ ಮಾಡಿ ಅಕ್ರಮ ಮತದಾನ ನಡೆಸಿದ ಉದಾಹರಣೆಯನ್ನು ನೀಡಿದ ಅವರು, ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಹಾಗೂ ನಗರಸಭೆ ಚುನಾವಣೆಗಾಗಿ ತಕ್ಷಣವೇ ಪ್ರತಿ ಹಳ್ಳಿಯಲ್ಲಿಯೂ ಬೂತ್ ಮಟ್ಟದಿಂದಲೇ ಸಂಘಟನೆ ಸಿದ್ಧಗೊಳಿಸಬೇಕೆಂದು ಕರೆ ನೀಡಿದರು. ಇನ್ನು ನವೆಂಬರ್ 24ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಶಿಡ್ಲಘಟ್ಟಕ್ಕೆ ಆಗಮಿಸಿ ಸರ್ಕಾರಿ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ ಸೇರಿದಂತೆ ಸುಮಾರು 1700 ಕೋಟಿ ಮೌಲ್ಯದ ಅನುದಾನ ಬಿಡುಗಡೆ ಸಂಬಂಧಿಸಿದಂತೆ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ರಾಜೀವ್ ಗೌಡ ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಕೃಷ್ಣಂರಾಜು, ಜಿಲ್ಲಾ ಉಸ್ತುವಾರಿ ಉದಯಶಂಕರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವಗೌಡ, ಚಿಲಕನೇರ್ಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆನಂಪಲ್ಲಿ ಕೃಷ್ಣಾರೆಡ್ಡಿ, ಮುಖಂಡರಾದ Belluti Venkatesh, K Gudiyappa, Byataraya Shetty, Kundalagurki Munindra, ST block Congress ಅಧ್ಯಕ್ಷ ಮುತ್ತೂರು ವೆಂಕಟೇಶ್, ನಾಗನರಸಿಂಹ, ನಡಿಪನಾಯಕನಹಳ್ಳಿ ಎನ್ ವೆಂಕಟೇಶ್, ವೆಂಕಿ, ಮಹಿಳಾ ಘಟಕದ ಅಧ್ಯಕ್ಷೆ ಯಸ್ಮಿನ್ ತಾಜ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ನೂರಾರು ಮುಖಂಡರು ಹಾಗೂ ಸಾವಿರಾರು ಕಾರ್ಯಕರ್ತರು ಹಾಜರಿದ್ದರು.
100 ಲೋಕಸಭಾ ಕ್ಷೇತ್ರಗಳಲ್ಲಿ, 543 ಲೋಕಸಭಾ ಕ್ಷೇತ್ರದಲ್ಲಿ 100 ಲೋಕಸಭಾ ಕ್ಷೇತ್ರದಲ್ಲಿ ಈ ಓಟು ಕಳುವು ಕಾರ್ಯಕ್ರಮವನ್ನು ಪ್ಲಾನ್ ಮಾಡಿ ಮಾಡಿದ್ದಾರೆ. ಅದರಲ್ಲಿ ಮಹದೇವಪುರ, ಬೆಂಗಳೂರು ಕೇಂದ್ರ, ಸೆಂಟ್ರಲ್ ಮತ್ತು ಸಾಕಷ್ಟು ಕಡೆ ಇದಾಗಿದೆ. ಅವರು ಜನ ಅವ್ರ ಪರವಾಗಿಲ್ಲ, ಆದರೆ ಈ ರೀತಿ ತಂತ್ರಗಾರಿಕೆಯಿಂದ ಅವರು ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇನ್ನೊಂದು 30 ಸೀಟು ಲೋಕಸಭಾ ಬಂದಿದ್ರೆ ಈ ರಾಷ್ಟ್ರಕ್ಕೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾ ಇದ್ರು. ಭಾರತ್ ಜೋಡೋ ಯಾತ್ರೆ ಮಾಡಿ ಸಾವಿರಾರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. ಬಹುತೇಕ ಗಾಂಧೀಜಿಯವರು ಬಿಟ್ಟರೆ ಈ ರಾಷ್ಟ್ರದಲ್ಲಿ ಗಿನ್ನಿಸ್ ರೆಕಾರ್ಡ್ ಹೋಗಿದೆ. ಅಷ್ಟೊಂದು ಪಾದಯಾತ್ರೆಯನ್ನು ಮಾಡಿ ಕಾಂಗ್ರೆಸ್ ಅನ್ನು ಕಟ್ಟಿದರು. ಇವರ ಕುತಂತ್ರದಿಂದ ಕಾಂಗ್ರೆಸ್ನ ಒಂದು ನೇತೃತ್ವದ ಇಂಡಿಯಾ ಪಕ್ಷ ಅಧಿಕಾರಕ್ಕೆ ಬರಕ್ಕೆ ಅನಾನುಕೂಲ ಆಗಿದೆ. ಇದು ಜನ ನಮ್ಮ ಪರವಾಗಿದ್ದಾರೆ, ಆದರೆ ಕುತಂತ್ರದಿಂದ ಅವರು ರಾಜ್ಯಭಾರವನ್ನು ಮಾಡಿದ್ದಾರೆ. ಬಿಹಾರ್ನಲ್ಲಿ ಚುನಾವಣೆ ನೀವು ಯೋಚನೆ ಮಾಡಬೇಕು. ನಾವು ಆಶ್ವಾಸನೆ ಕೊಟ್ಟಿವಿ, ಮಾತಾಡ್ಬೇಡ್ರಪ್ಪ, ಪ್ರಣಾಳಿಕೆ ಮಾಡ್ತಾರೆ. ಒಬ್ಬ ಚುನಾವಣೆಗೆ ಹೋಗೋರು ಪ್ರಣಾಳಿಕೆ ಮಾಡ್ತಾರೆ. ಆ ಪ್ರಣಾಳಿಕೆಯಲ್ಲಿ ನಾವು 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರಣಾಳಿಕೆ ಮಾಡಿದ್ವಿ. ಜನ ನಮ್ಗೆ ಆಶೀರ್ವಾದ ಮಾಡಿದ್ರು, ನಾವು ಪ್ರಣಾಳಿಕೆಯನ್ನು ಜಾರಿ ಮಾಡಿದ್ವಿ. ಬಿಜೆಪಿಯವರು ಮಾಡಿದ ಕೆಲಸ ಏನು? ಬಿಹಾರ್ನಲ್ಲಿ ಇನ್ನ ಒಂದು ವಾರದಲ್ಲಿ ಕೋಡ್ ಆಫ್ ಕಂಡಕ್ಟ್ ಬರ್ತದೆ, ಎಲ್ಲ ತಯಾರು ಮಾಡಿಕೊಂಡ್ರು. ನೇರವಾಗಿ 1 ಕೋಟಿ 25 ಲಕ್ಷ ಕುಟುಂಬಗಳಿಗೆ, ಹೆಣ್ಣು ಮಕ್ಕಳಿಗೆ 10,000ದಂತೆ ಟ್ರಾನ್ಸ್ಫರ್ ಸರ್ಕಾರದ ಹಣ ಸರ್ಕಾರದ ಬೊಕ್ಕಸದಿಂದ ತೆಗೆದು 1 ಕೋಟಿ 25 ಲಕ್ಷ ಕುಟುಂಬಗಳಿಗೆ, ತಾಯಂದಿರಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಇವತ್ತು ಎಲ್ಲಿ, ಯಾವತ್ತು, ಯಾವ ಕಾಲದಲ್ಲಿ ಇಂಥ ಕುತಂತ್ರ ನಡೆದಿಲ್ಲ. ಅವರು ಏನೇನು ಕಾರ್ಯಕ್ರಮಗಳನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿ ಗೆದ್ದ ಮೇಲೆ ಆ ಕಾರ್ಯಕ್ರಮವನ್ನು ಜಾರಿ ಮಾಡಬೇಕು. ಆದರೆ ಚುನಾವಣೆ ಇರುವಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಬೊಕ್ಕಸದಿಂದ ಇಷ್ಟು ಹಣವನ್ನು ಅವರು ದುರುಪಯೋಗ ಮಾಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡಿದ್ದಾರೆ, ರಾಜಕೀಯ ಒಂದು ತಂತ್ರವನ್ನು ಮಾಡಿದ್ದಾರೆ, ಈ ದೇಶಕ್ಕೆ ಅವಮಾನ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಚುನಾವಣೆಗೆ ಹೋಗುವಂಥ ಕಾಲದಲ್ಲಿ ಪ್ರಣಾಳಿಕೆ ಹೇಳ್ತೀವಿ, ಗೆದ್ದ ಮೇಲೆ ಪ್ರಣಾಳಿಕೆ ಜಾರಿ ಮಾಡ್ತೀವಿ. ಇದು ಹಾಗಲ್ಲ. ಚುನಾವಣೆಗೆ ಹೋಗೋಕ್ಕೂ ಮೊದಲು ಓಟನ್ನು ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ, ಹಣವನ್ನು ಕೊಟ್ಟು. ಇದು ಕಾನೂನು ಬಾಹಿರ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಆ ಕಾರಣದಿಂದ ಗೆದ್ದಿದ್ದಾರೆ.
ನಮ್ಮವರು ಇದು ಸಿಗಲ್ಲ, ಇಡೀ ನಮ್ಮ ರಾಜ್ಯಕ್ಕೆ ಮುಟ್ಬೇಕು, ಹಂಗ್ ಹೋಗ್ಬೇಕು ಅಂತ ಪ್ರತಿಯೊಬ್ಬರು ಎಲ್ಲ ಕಾಂಗ್ರೆಸ್ ಅವರೇ ತಾನೇ ಇದ್ದೀವಿ ನಾವಿಲ್ಲಿ. ಎಲ್ಲರೂ ಕೂಡ ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಒಳಗಡೆಯಿಂದ ಕಿಚ್ಚು ಕಿಚ್ಚು ಹತ್ತಿ ಬರಬೇಕು. ನೋಡೋಣ ಈ ಸಾರಿ. ಬೋಲೋ ಕಾಂಗ್ರೆಸ್ ಪಾರ್ಟಿಗೆ. ಇದು ಕಾಂಗ್ರೆಸ್ನ ಕಿಚ್ಚು, ಶಿಡ್ಲಘಟ್ಟ ಕಾಂಗ್ರೆಸ್ನ ಕಿಚ್ಚು ಅಂದ್ರೆ ಇದು. ಇವತ್ತು ಸಹಿ ಸಂಗ್ರಹವನ್ನ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರ ಒಂದು ಆದೇಶದ ಮೇರೆಗೆ ಇಡೀ ನಮ್ಮ ದೇಶದಾದ್ಯಂತ ವೋಟ್ ಚೋರ್ ಗದ್ದಿ ಚೋರ್ ಅನ್ನೋ ಒಂದನ್ನ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಎಲ್ಲ ರಾಜ್ಯದ ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಕೂಡ ಬಹಳ ತುಂಬಾ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮನ ನಮ್ಮ ಶಿಡ್ಲಘಟ್ಟ ಕಾಂಗ್ರೆಸ್ ಭವನದಲ್ಲಿ ಆಯೋಜನೆ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಮುಖಂಡರುಗಳಿದ್ದಾರೆ. ಅದರ ಒಟ್ಟಿಗೆ ನಮ್ಮ ಶಿಡ್ಲಘಟ್ಟ ನಗರದ ಎಲ್ಲ ಕೌನ್ಸಿಲರ್ಸ್, ನಗರಸಭಾ ಸದಸ್ಯರುಗಳು, ಮಾಜಿ ಸದಸ್ಯರುಗಳು ಹಾಗೂ ಎಲ್ಲ ಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್, ಮುಂದೆ ಕೌನ್ಸಿಲರ್ ಆಗುವಂತ ಅಭ್ಯರ್ಥಿಗಳು ಹಾಗೂ ನಮ್ಮ ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಈಗ ನಮ್ಮ ಡೈರಿ ಚುನಾವಣೆಗಳು ಬರ್ತಾ ಇದೆ. ಆ ಚುನಾವಣೆಗಳಿಗೆ ನಾವೆಲ್ಲರೂ ಕೂಡ ಇವತ್ತು ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಡೈರಿಯ MPCS ನ ಅಧ್ಯಕ್ಷರುಗಳು, ಡೈರೆಕ್ಟರ್ಗಳು ಹಾಗೂ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮುಂದೆ ಗ್ರಾಮ ಪಂಚಾಯತಿಯಲ್ಲಿ ಗೆಲ್ಲಬೇಕಾಗಿರುವಂತ ಎಲ್ಲ ಆಕಾಂಕ್ಷಿಗಳು, ಅದರ ಒಟ್ಟಿಗೆ ಇವತ್ತು ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಬ್ಲಾಕ್ನ ಯೂತ್ ಕಾಂಗ್ರೆಸ್ ಇರ್ಬೋದು, SC cell, ST cell ಹಾಗೂ ಎಲ್ಲ ವಿಭಾಗದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಇವತ್ತು ಏನಾಗಿದೆ ಅಂತಂದ್ರೆ, ನಮ್ಮ ಪಕ್ಷ ಈಗ ನಮ್ಮ ಎಕ್ಸಾಂಪಲ್ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ, ಶಿಡ್ಲಘಟ್ಟ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಯಾವುದೇ ತರ ಅಡೆತಡೆಗಳು ಇಲ್ಲದೆ ಓಟ್ ಹಾಕಕ್ ಬಿಟ್ರೆ, ಇಲ್ಲಿ ಹೇಳ್ತಿದ್ದೀನಿ, ಯಾವತ್ತೂ ಕೂಡ ಕಾಂಗ್ರೆಸ್ನ ಒಂದು ಯಾವತ್ತೂ ಕೂಡ ಇಲ್ಲಿ ಕಡಿಮೆ ಮಾಡಕ್ಕಾಗದೇ ಇಲ್ಲ. ಯಾವತ್ತೂ ಕೂಡ ಕಾಂಗ್ರೆಸ್ನ MLA ಇಲ್ಲಿ ಆಯ್ಕೆ ಆಗಿ ಬರ್ತಾರೆ. ಅದೇ ರೀತಿ ಇಡೀ ದೇಶದಾದ್ಯಂತ ಇವತ್ತು ದೇಶದಲ್ಲಿ ದೀನದಲಿತರ ಪರವಾಗಿ ದೇಶದಲ್ಲಿ ಯಾವತ್ತಾದ್ರೂ ಒಂದು ಪಕ್ಷ ನಿಂತಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಜರಾಮರ. ಇಂದಿರಾ ಗಾಂಧಿ ಅಮ್ಮನವರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೊಟ್ಟಂತ ಕೊಡುಗೆನ ಇವತ್ತು ಹಳ್ಳಿಗಳ ಕಡೆ ಹೋದ್ರೆ ಎಷ್ಟೋ ಜನ ಇವತ್ತು ಕೂಡ ನೆನೆಸ್ತಾರೆ. ಉಳುವೋದೇ ಒಡೆಯ ಅನ್ನೋ ಒಂದು ಸಂದರ್ಭದಲ್ಲಿ ಎಷ್ಟೋ ರಾಜೀವ್ ಗಾಂಧೀಜಿಯವರ ಸಂದರ್ಭದಲ್ಲಿ ಇರ್ಬೋದು, ಸೋನಿಯಾ ಮೇಡಮ್ ಅವರ ಈ ಸಂದರ್ಭದಲ್ಲಿ ಇರ್ಬೋದು, ಈಗ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಜಿಯವರು ಇಲ್ಲ ಸಲ್ಲದ ತೊಂದರೆ ಕೊಡ್ತಿದ್ದಾರೆ. ಆದರೂ ಕೂಡ ಯಾವುದೇ ಒಂದು ಇದಕ್ಕೂ ಕೂಡ ಎದುರದೆ, ಏನೇ ಇರಲಿ ಎದುರಿಸೋಣ ಅನ್ನೋ ಒಂದು ಧೈರ್ಯವನ್ನ ಎಲ್ಲ ನಮ್ಮ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಕೊಟ್ಟು ಮುನ್ನುಗ್ತಿದ್ದಾರೆ. ಖಂಡಿತ ಹೇಳ್ತಿದ್ದೀನಿ, ಏನೇ ಭ್ರಷ್ಟ ಬಿಜೆಪಿ ಸರ್ಕಾರ ಅವ್ರು ಏನೇ ಕುಮ್ಮಕ್ಕು ಮಾಡಿದ್ರು ಕೂಡ 2029ರ ಈ ಲೋಕಸಭಾ ಚುನಾವಣೆಯಲ್ಲಿ ಅವರು ನಮ್ಮ ರಾಷ್ಟ್ರದ ಮುಖ್ಯಮಂತ್ರಿ ಆಗೋದನ್ನ ತಪ್ಸಕ್ಕಾಗಲ್ಲ ಅನ್ನೋ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ಏನ್ ಮಾಡ್ತಿದ್ದಾರೆ ಭ್ರಷ್ಟ ಬಿಜೆಪಿಯವರು? ವೋಟ್ ಚೋರ್ ಹೆಂಗೆ ಅಂದ್ರೆ, ನಮ್ಮಲ್ಲಿ ಎಲ್ಲಿ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ಸ್ ಇದೆ, ಎಲ್ಲಿ ವೋಟ್ ಹೆಚ್ಚಿಗೆ ಇದೆ ಅಂತ ಜಾಗದಲ್ಲಿ ವೋಟ್ಗಳನ್ನೇ ಇಲ್ದಂಗ್ ಮಾಡ್ಬಿಡ್ತಾರೆ. ಕೊನೆ ಗಳಿಗೆ ತನಕ ಗೊತ್ತಾಗೋದಿಲ್ಲ. ಚುನಾವಣಾ ಅಧಿಕಾರಿಗಳನ್ನ ತನ್ನ ಕೈಗೊಂಬೆಯಾಗಿ ಇಟ್ಕೊಂಡು ಚುನಾವಣಾಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಅಮಿತ್ ಶಾ, ಮೋದಿ ಹೇಳಿದ್ದನ್ನು ಮಾಡ್ತಿದ್ದಾರೆ. ಅಲ್ಲಿಂದ ಡೈರೆಕ್ಷನ್ ಏನ್ ಕೊಡ್ತಿದ್ದಾರೆ ಅದನ್ನು ಮಾಡ್ತಿದ್ದಾರೆ ಇವತ್ತು. ಹಂಗಾಗಿ ನಮ್ಮ ಕಾಂಗ್ರೆಸ್ ಅವರಿಗೆ ಇವತ್ತು ನಮ್ಮ ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ, ನಮ್ಮ ಹಕ್ಕು, ಅದರ ಅಡಿಯಲ್ಲಿ ಎಲ್ಲ ಮತದಾರ ಬಂಧುಗಳಿಗೆ ಸರಿಯಾದ ಮತದಾನ ಮಾಡಕ್ಕೆ ಕೊಟ್ಟಿದ್ದೆ ಆದ್ರೆ ಖಂಡಿತ ಹೇಳ್ತಿದ್ದೀವಿ, ನಮ್ಮ ಬರುವಂತ 2028ರ ವಿಧಾನಸಭಾ ಚುನಾವಣೆ ಇರ್ಬೋದು, ಮುಂದೆ ಬರುವಂತ ಲೋಕಸಭಾ ಚುನಾವಣೆ ಇರ್ಬೋದು, ಅದರಲ್ಲಿ ಖಂಡಿತ ಹೇಳ್ತೀವಿ, ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ, ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ ಅನ್ನೋ ಮಾತನ್ನು ಹೇಳ್ತಿದ್ದೀವಿ. JDS ಒಂಥರ ಹೆಂಗೆ ಅಂದ್ರೆ ಅದು ಅವ್ರ ಮೈತ್ರಿ ಅಪವಿತ್ರ ಮೈತ್ರಿ ಅದು. ಆ ಮೈತ್ರಿ ಸೇರಿದ ತಕ್ಷಣನೇ ಗೊತ್ತಾಯ್ತು ಇಲ್ಲಿ ಇನ್ನೂ ಇರೋಂತ ಆ ಓಟ್ನ ಕಳ್ಳತನ ಇನ್ನೂ ಹೆಚ್ಚಾಗುತ್ತೆ ಅಂತ. ನಮ್ಮಲ್ಲೇ ಹೆಂಗೆ ಅಂದ್ರೆ ಲಾಸ್ಟ್ ಟೈಮ್ ಒಬ್ಬ ಭಕ್ತರಳ್ಳಿನಲ್ಲಿ ಒಂದು ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಏನ್ ಮಾಡಿದ್ರು ಅಂದ್ರೆ ಯಾರು ಕೂಡ ಊಹಿಸೋಕ್ಕಾಗಲ್ಲ ಆ ರೀತಿ ಮಾಡಿದ್ರು. ಹೆಂಗೆ ಅಂದ್ರೆ ಅಲ್ಲ ಒಬ್ಬ ಬ್ಯಾಲೆಟ್ ಪೇಪರ್ಸ್ ಇತ್ತು, ಇದನ್ನ ನಾವು ಕೂಡ ಕೇಳಕ್ಕೆ ಆಗಲ್ಲ. ಹೆಂಗೆ ಅಂದ್ರೆ ಬ್ಯಾಲೆಟ್ ಪೇಪರ್ನ ಒಳಗಡೆ ಒಂದೊಂದು ಓಟ್ ಹಾಕಕ್ ಕೊಟ್ರೆ ಒಳಗಡೆ ಮತಪೆಟ್ಟಿಗೆಗೆ ಹಾಕ್ಬೇಕಲ್ವಾ, ಹಾಕ್ಲಿಲ್ಲ ಅವರು. ಏನ್ ಮಾಡ್ತಾ ಇದ್ರು, ಒಳಗಡೆ ತಗೊಂಡೋಗಿ ಜೆರಾಕ್ಸ್ ಕಾಪಿನೂ ಕೂಡ ಒಂದು ಜೋಬಲ್ಲಿ ಇಟ್ಕೊತಾರೆ, ಜೆರಾಕ್ಸ್ ಹಾಕ್ಬಿಟ್ಟು ಒರಿಜಿನಲ್ ಎತ್ಕೊಂಡ್ಬಂದು ಆಚೆ ಕಡೆ ಒಟ್ಟಿಗೆ ಅವರ ಲೀಡರ್ಗಳಿಗೆ ಕೊಡೋದು, ಕಾಸುಗಳಿಗೆ ನೀವು ತಗೊಂಬಂದು ಕೊಟ್ರೆ ಕಾಸು ಕೊಡ್ತೀವಿ ಅಂತ ಇಲ್ಲ ಸಲ್ಲದ ಒಂದು ಆಸೆ ತೋರಿಸಿ ಆ ಒಟ್ಟಿಗೆ ಬ್ಯಾಲೆಟ್ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಕದ್ದು ಮುಚ್ಚಿ ಜೋಬಲ್ಲಿ ಇಟ್ಕೊಂಡೋಗಿ ಓಟ್ ಹಾಕಂತ ಕೆಲಸ ಮಾಡಿ ಅಕ್ರಮವಾಗಿ ಗೆದ್ರು. ಅದಕ್ಕೆ ನಾವೆಲ್ಲ ಚಾಲೆಂಜ್ ತಗೊಂಡು ಏನೇ ಆಗ್ಲಿ ಈ ಸಾರಿ ಅದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಮೊನ್ನೆ ಅಲ್ಲಿ ಡೈರಿ ಚುನಾವಣೆ ನಡೀತು, ಎಲ್ಲರೂ ಕೂಡ ಹತ್ತಿರ ಕಣ್ಣಿಟ್ಟು ಕಾದ್ವಿ. ಇವತ್ತು ನಮ್ಮ ಇಲ್ಲಿ ತಾಲೂಕಿನಲ್ಲಿ JDS MLA ಇರುವಂತ ಊರು, ಅಲ್ಲೇ ಕೂಡ ಇವತ್ತು ಏನ್ ಮಾಡಿದ್ವಿ, ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂತ ಕಡಿವಾಣ ಹಾಕಿದ್ವಿ. ಇವತ್ತು ಅದೇ ಭಕ್ತರಳ್ಳಿನಲ್ಲಿ ಡೈರಿನಲ್ಲಿ ನಮ್ಮವ್ರನ್ನ ಗೆದ್ದು ಅಧ್ಯಕ್ಷರುಗಳು ಕೂಡ ಮಾಡ್ಕೊಂಡ್ವಿ. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಈಗ ಇದು ಒಂದೇ ಅಲ್ಲ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನಮ್ಮ 34 ಪಂಚಾಯತಿಗಳಿದೆ ಹಾಗೂ 31 ವಾರ್ಡ್ ಇದೆ. ಈಗ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಅದೇ ರೀತಿ ನಗರದಲ್ಲಿ ನಗರಸಭಾ ಚುನಾವಣೆಗಳು ಬರ್ತಾ ಇದ್ದಾವೆ. ಈಗಾಗಲೇ ಅನೌನ್ಸ್ ಆಗಿದೆ ನಮ್ಮ ಡೈರಿ ಎಲೆಕ್ಷನ್ಸ್. ಈಗ KMFಗೆ ಮತ್ತೆ ನಮ್ಮ ಇದಕ್ಕೆ ಡೈರಿ ಎಲೆಕ್ಷನ್ಸ್ ಕೂಡ ಫೆಬ್ರವರಿ 1ನೇ ತಾರೀಕು ಡೇಟು ನಿಗದಿಯಾಗಿದೆ. ನಾವೇನಾದ್ರೂ ಸ್ವಲ್ಪ ಯಾಮರಿತೆ ಆದ್ರೆ ವೋಟ್ ಚೋರಿ ಆಗೋದು ಖಂಡಿತ ನಿಜ. ನಾವು ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಭಕ್ತರಲ್ಲಿ ಆಗಿದ್ದನ್ನ ಮತ್ತೆ ನಾವು ಯಾರು ಮರುಕಳಿಸಬಾರ್ದು ಅನ್ನೋ ಒಂದು ಮಾತನ್ನು ಕೂಡ ತಮ್ಗೆಲ್ರಿಗೂ ಹೇಳ್ತಿದ್ದೀನಿ. ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ ನಮ್ಮ ಮುಖ್ಯಮಂತ್ರಿಗಳಾದ ಇವತ್ತು ಸಿದ್ದರಾಮಯ್ಯವರು 24ನೇ ತಾರೀಕು 10 ಗಂಟೆಗೆ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಬರ್ತಾ ಇದ್ದಾರೆ. ಅದರ ಒಟ್ಟಿಗೆ ನಮ್ಮ ನಿಮ್ಮೆಲ್ಲರ KPCC ಅಧ್ಯಕ್ಷರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಕೂಡ ಅವರೊಟ್ಟಿಗೆ ಬರ್ತಾ ಇದ್ದಾರೆ. ಅವರೊಟ್ಟಿಗೆ ಸುಮಾರು ನಾನಾ ಮಂತ್ರಿಗಳು, ನಮ್ಮ KS ಮುನಿಯಪ್ಪನವರು ಅವತ್ತು ಬರ್ತಾ ಇದ್ದಾರೆ. ಅವರ ಒಟ್ಟಿಗೆ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಬೇಕಾಗಿದೆ. ಈಗಾಗಲೇ.